Hi friends, welcome back to my channel. ಇವತ್ತು ಒಂದಿಷ್ಟು ಕ್ವಶನ್ಸ್ಗಳನ್ನು ನೋಡೋಣ. ನಾವು ಕೇಳಿರೋ ಪ್ರಶ್ನೆಗೆ ನೀವು ಎಷ್ಟು ಉತ್ತರಿಸಿದಿರಿ ಎಂದು ಕಮೆಂಟ್ ಮಾಡಿ. ನಿಮ್ಮ ಮೊದಲನೇ ಪ್ರಶ್ನೆ, ಕೋತಿಯ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ ಇಪ್ಪತ್ನಾಲ್ಕು, ಬಿ ಮೂವತ್ತೆರಡು, ಸಿ ಮೂವತ್ತ್ನಾಲ್ಕು, ಡಿ ಮೂವತ್ತಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತ್ನಾಲ್ಕು ಹಲ್ಲುಗಳು. ಕೋತಿಯ ಬಾಯಲ್ಲಿ ಒಟ್ಟು ಮೂವತ್ತ್ನಾಲ್ಕು ಹಲ್ಲುಗಳಿವೆ. ಎರಡನೇ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಆಪ್ಷನ್ ಎ ಇಪ್ಪತ್ತಾರು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ಮೂವತ್ತೆರಡು, ಆಪ್ಷನ್ ಡಿ ಇಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತಾರು ಅಕ್ಷರಗಳಿವೆ. ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಇಪ್ಪತ್ತಾರು ಅಕ್ಷರಗಳಿವೆ. ಮುಂದಿನ ಪ್ರಶ್ನೆ, ಭಾರತದ ಅತಿ ದೊಡ್ಡ ಜೈಲು ಯಾವುದು? Option A Kadapa jail, B Tihar jail, C Sabarmati jail, D Cellular jail. ಸರಿಯಾದ ಉತ್ತರ ಆಪ್ಷನ್ ಬಿ ತಿಹಾರ್ ಜೈಲ್. ಮುಂದಿನ ಪ್ರಶ್ನೆ, ಆಸ್ಟ್ರೇಲಿಯಾ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಸಿಂಹ, option C kangaroo, option D ಆನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗ್ರೂ. ಆಸ್ಟ್ರೇಲಿಯಾ ರಾಷ್ಟ್ರೀಯ ಪ್ರಾಣಿ ಕಾಂಗ್ರೂ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಮಾನವನ ದೇಹದಲ್ಲಿ ಸೋಂಕಿನ ವಿರುದ್ಧ ಹೋರಾಡುವ ರಕ್ತ ಯಾವುದು? ಆಪ್ಷನ್ ಎ ಬಿಳಿ ರಕ್ತ, ಬಿ ಕೆಂಪು ರಕ್ತ, ಸಿ ಹಳದಿ ರಕ್ತ, ಡಿ ನೀಲಿ ರಕ್ತ. ಸರಿಯಾದ ಉತ್ತರ ಆಪ್ಷನ್ ಎ ಬಿಳಿ ರಕ್ತ. ಮಾನವನ ದೇಹದಲ್ಲಿ ಸೋಂಕಿನ ವಿರುದ್ಧ ಹೋರಾಡುವ ರಕ್ತ ಬಿಳಿ ರಕ್ತವಾಗಿದೆ. ಮುಂದಿನ ಪ್ರಶ್ನೆ, ಬಾಯಿ ಇದ್ದರೂ ಸಹ ಅದನ್ನು ನೀರು ಕುಡಿಯಲು ಬಳಸದ ಜೀವಿ ಯಾವುದು? ಆಪ್ಷನ್ ಎ ಹಾವು, ಬಿ ಕಪ್ಪೆ, ಸಿ ಮೀನು, ಡಿ ಏಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪೆ. ಬಾಯಿ ಇದ್ದರೂ ಸಹ ಅದನ್ನು ನೀರು ಕುಡಿಯಲು ಬಳಸದ ಜೀವಿ ಕಪ್ಪೆಯಾಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುತ್ತದೆ? Option A Bharat, option B America, option C China, option D Russia.
ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ ಆಗಿದೆ. ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಯಾವ ಜೀವಿ ಜೀವಿಯು ರೈತರ ಮಿತ್ರ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಎರೆಹುಳು, ಬಿ ಹಾವು, ಸಿ ಹಸು, ಡಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಎ ಎರೆಹುಳು. ರೈತರ ಮಿತ್ರ ಎಂದು ಕರೆಯಲಾಗುವ ಜೀವಿ ಎರೆಹುಳು ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಜೀವಿಯು ಏಳು ದಿನದವರೆಗೆ ಉಸಿರಾಟವನ್ನು ನಿಲ್ಲಿಸಬಹುದು? ಆಪ್ಷನ್ ಎ ಕಪ್ಪೆ, ಬಿ ಚೇಳು, ಸಿ ಮೀನು, ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಬಿ ಚೇಳು ಆಗಿದೆ. ಏಳು ದಿನದವರೆಗೆ ಉಸಿರಾಟವನ್ನು ನಿಲ್ಲಿಸಬಹುದು. ಮುಂದಿನ ಪ್ರಶ್ನೆ, ಹಲಸಿನ ಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣಾಗಿದೆ? Option A Bharat, option B America, option C Bangladesh, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶವಾಗಿದೆ. ಹಾಗಾದರೆ ನಮ್ಮ ದೇಶದ ಹಣ್ಣು ಯಾವುದೆಂದು ಕಮೆಂಟ್ ಮಾಡಿ. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನ ರಸವು ಅತಿ ಬೇಗ ಕೆಡುವುದಿಲ್ಲ? ಆಪ್ಷನ್ ಎ ದಾಳಿಂಬೆ ರಸ, ಆಪ್ಷನ್ ಬಿ ಸಪೋಟ ರಸ, ಸಿ ಕಬ್ಬಿನ ರಸ, ಆಪ್ಷನ್ ಡಿ ನಿಂಬೆ ರಸ. ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆ ರಸವಾಗಿದೆ. ಮುಂದಿನ ಪ್ರಶ್ನೆ, ನೀಲಿ ಬಣ್ಣದ ಮೊಟ್ಟೆಗಳನ್ನು ಇಡುವ ಕೋಳಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Chile, option B Thailand, option C Japan, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಎ ಚಿಲಿ ದೇಶವಾಗಿದೆ. ಮುಂದಿನ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟುವಿಕೆ ಆಗುವುದಕ್ಕೆ ಯಾವ ವಿಟಮಿನ್ ಸಹಾಯ ಮಾಡುತ್ತದೆ? Option A vitamin A, option B vitamin C, option C vitamin D, option D vitamin K. ಸರಿಯಾದ ಉತ್ತರ ವಿಟಮಿನ್ ಕೆ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಯಾವ ಜೀವಿಗಳ ಸಂಖ್ಯೆ ಅಧಿಕವಾಗಿದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಮನುಷ್ಯ, ಆಪ್ಷನ್ ಸಿ ಕಪ್ಪೆ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಡಿ ಮೀನು ಆಗಿದೆ. ಮುಂದಿನ ಪ್ರಶ್ನೆ, ಶ್ರೀಮಂತ ರೈತರನ್ನು ಹೊಂದಿರುವ ರಾಜ್ಯ ಯಾವುದು? ಈ ಪ್ರಶ್ನೆಗೆ ಕಮೆಂಟ್ನಲ್ಲಿ ಉತ್ತರಿಸಿ. ಧನ್ಯವಾದಗಳು. Thank you.